ಕಹಿ ನೆನಪುಗಳನ್ನು ಕತ್ತರಿಸುವುದರ ಜೊತೆಗೆ ಸಿಹಿ ನೆನಪುಗಳನ್ನು ಒಲಿದುಕೊಳ್ಳೋಣ.
Jnanavikasa ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಈ ದಿನದ ಸಂಚಿಕೆಯಲ್ಲಿ ರಾಜ್ಯ ಪ್ರಶಸ್ತಿ ವಿಜೇತರಾದಂತಹ ಎಸ್ ನಂಜಪ್ಪನವರು ಯಕ್ಷಗಾನ ಕಲಾವಿದರು, ಅವರ ಕುರಿತಾಗಿ ನಾವು ತಿಳಿದುಕೊಳ್ಳುವವರಿದ್ದೀವಿ. ಅವರನ್ನ ಮುಖ್ಯವಾಗಿ ಈ ಒಂದು ಸಂದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ ಬನ್ನಿ. ಯಕ್ಷಗಾನ ಕಲಾವಿದರಾಗಿರ್ತಕ್ಕಂತಹ ತಮಗೆ ಹೃತ್ಪೂರ್ವಕವಾದ ಸ್ವಾಗತ ಸರ್.
ಈ ಕಾರ್ಯಕ್ರಮಕ್ಕಾಗಿ ಈ ಬಡ ಭಾಗವತ ಅಂತೇಳಿ ಬಡ ಕಲಾವಿದರೆಲ್ಲ ಅಳಗೊಪ್ಲಿ ಇಲ್ಲಿ ಅಂತೇಳಿ ತಾವುಗಳೆಲ್ಲ ಬಂದು dharmathala ದಿಂದ ಇಲ್ಲಿ ನನ್ನ ಸಂದರ್ಶನ ಮಾಡೋಕ್ಕೆ ಬಂದಿದ್ದಿರಲ್ಲ, ಅದಕ್ಕಾಗಿ ನನ್ನ ಅನಂತ ವಂದನೆಗಳು.
ಆ ಸರ್, ಮೊದಲ ಪ್ರಶ್ನೆಗೆ ನಾನು ಬರೋದಾದ್ರೆ, ಆ, ತೆಂಕುತಿಟ್ಟು ಮತ್ತೆ ಬಡಗುತಿಟ್ಟು ಯಕ್ಷಗಾನಕ್ಕೆ ಸಾಕಷ್ಟು ವ್ಯತ್ಯಾಸ ಇದೆ. ತಾವೊಂದು ಪ್ರಸಿದ್ಧ ಭಾಗವತರು, ಹಾಗೇನೆ ಇಷ್ಟು ವರ್ಷಗಳ ಕಾಲ, ಈಗಾಗಲೇ ಹಲವು ವರ್ಷಗಳ ಕಾಲ ಸೇವೆಯನ್ನ ನೀಡಿದ್ದೀರಾ ಈ ಒಂದು ಯಕ್ಷಗಾನ ರಂಗಕ್ಕೆ ಅಂತ ಹೇಳಬಹುದು.
ಹೌದು, ಹಾಂ,
ಹಾಗಿರುವಾಗ ನಿಮ್ಮ ಈ ಒಂದು ತಂಡದ ವಿಶೇಷತೆ ಏನು, ಈ ಒಂದು ಯಕ್ಷಗಾನ ಶೈಲಿಯ ವಿಶೇಷತೆ ಏನು ಅಂತ ಹೇಳ್ಬೋದಾ?
ಅವ್ರದ್ದೇ ಒಂದು ಒಂಥರ ಒಂಥರ ಈ ಹಿಂದೆ ನಮಗೆ ಎಮ್ ಎಮ್ ಇದು ಎಮ್ ಇವರು ಎಮ್ ಎಮ್ ಹೆಗ್ಡೆ ಅಲ್ಲ, ಹ್ಞೂ ಅವ್ರಿಗಿನ್ನ ಮೊದಲಿದ್ದರು ಶಂಭು ಹೆಗ್ಡೆಯವರು. ನಮ್ಮ ಅಕಾಡೆಮಿ ಓಪನ್ ಆದಾಗ ಬೆಂಗಳೂರಿನಲ್ಲಿ ಮೊದಲು ಬಂದವರು ಅಲ್ಲಿ ಅಧ್ಯಕ್ಷರಾಗಿದ್ದಾರೆ ಅವರು. ಅವರು ಇಲ್ಲಿದ್ದಾಗ ನಾವು ಯಕ್ಷಗಾನ ಮಾಡಿವಲ್ಲ, ನಮ್ಮದು ನಂಜಪ್ಪನವ್ರೆ ಇದೇ ಥರ ಇದ್ದಿದ್ದು. ನಮ್ದು ಏನೋ ಒಂದು ಒಂದು ಭರತನಾಟ್ಯಕ್ಕೆ ಇದು ಮಾಡ್ಕೊಂಡು ಇದು ಮಾಡಿದ್ದು, ಅದು ಏನೋ ಒಂದು ಇದಕ್ಕೆ ಹೋಗಿದ್ದಾರೆ ಅನ್ನೋ ಮಾತು ಕೇಳಿದ್ದೆ ನಾನು. ನನಗೂ ಅವರು ಬಹಳ ಭಾಳ ನನ್ನ ತುಂಬ ಭಾಳ ಪ್ರೀತಿಸೋರು ಅವರು. ಯಕ್ಷಗಾನದ ಆಡಿಸಿ ನಮ್ಮದು ಮೂಡ್ಲುಪ ಯಕ್ಷಗಾನದ ತರವೇ ನಮ್ಮಲ್ಲಿದ್ದಿದ್ದು, ನಿಮ್ಮ ಮಾಡುವಿಕೆನೇ ನಮ್ಮಲ್ಲಿದ್ದಿದ್ದು, ನಿಮ್ಮ ಕತ್ಗಳೇ ಇದ್ದಿದ್ದು. ಆದರೆ ಎಲ್ಲ ಸ್ವಲ್ಪ ಎಲ್ಲ ಆಲ್ಟ್ರೇಟ್ ಮಾಡಿ ಅಲ್ಲಿ ನಮ್ಮ ಅವ ಅವರೆಂಥರು ಮೊದಲು ಅವರು ಅಲ್ಲಿರು ಈ ಅವ್ರ ಕಾ ಯಕ್ಷಗಾನವನ್ನು ಬದಲಾಯಿಸೋಕ್ಕೆ ಯಜಮಾನರಿದ್ರಲ್ಲ, ಅವ್ರ ಹೆಸರುಗಳು ನಿಮ್ಮ ಬಹಳ ಮರವು ಜಾಸ್ತಿ, ಹೆಸರುಗಳು ಮರ್ತೋಗ್ತವೆ. ಅವ್ರ ಕಾಲದಲ್ಲಿ ಕೇರಳದಲ್ಲಿ ಆ ಕಡೆ ಲಾಡರಂತೆ ಎಂಥದ್ದು ಇದನ್ನ ಆ ಥರದಲ್ಲಿ ಏನೋ ಇದು ಮಾಡಬೇಕು ಅಂತ ಏನೋ ಮಾಡಿದರು ಅಂತ ನಮ್ಮದು ಒಂಥರ ಟೈಪ್ ಅವ್ರಿಗೂ ನಮಗೂ ಸ್ವಲ್ಪ ವ್ಯತ್ಯಾಸ ಆಗ್ತವೆ. ಹಾಡುಗಾರಿಕೆ ಆಗಲಿ, ಮಾತುಗಾರಿಕೆ ಆಗಲಿ. ಒಂದು ಯಕ್ಷಗಾನದ ವಿಷಯದಲ್ಲಿ ಅಲ್ಲಿ ಅದ್ಭುತವಾದಂಥ ಕಲಾವಿದರು. ನಮ್ಮಲ್ಲಿ ವಿದ್ಯಾವಂತರು ಕಮ್ಮಿ, ಕಲಿಬೇಕು ಅನ್ನೋರು ಕೂಡ ಇದು ಏನೋ ಸ್ವಲ್ಪ ಕಮ್ಮಿ ಆಗ್ಬಿಟ್ಟಾರೆ. ಮೊದಲು ಭಾಳ ಇದ್ದರು ನಮ್ಮಲ್ಲಿ, ಭಾಳ ಇದ್ದರು ಅಂದರೆ ಎಂತೆಂಥದ್ದು ದೇವರಿದ್ರು ಅಂತೀರ, ಅಂಥದ್ರಿದ್ರು. ಅವರೆಲ್ಲರೂ ಕೂಡ ಚೆನ್ನಾಗಿ ಮಾಡಿದ್ರು. ಇತ್ತೀಚೆಗೆಲ್ಲ ಇವೆಲ್ಲ ಈ ಬಂದ್ಬಿಟ್ಟು ಟಿ ವಿ ಪಾವಿ ಅಂತ್ಯ ಇದೆಲ್ಲ ಬಂದ್ಬಿಟ್ಟು ಎಲ್ಲ ಹದಗೆಟ್ಟು ಹೋಗ್ಬಿಟ್ಟಿದೆ. ಯಾರಿಗೂ ಅಷ್ಟೊಂದು ಮಸನೆ ಕೊಟ್ಟಿಲ್ಲ. ನಾನು ಒದ್ದಾಡಿ ಒದ್ದಾಡಿ ಸಾಕಾಗಿ ಕೈ ಬಿಟ್ಬಿಟ್ಟಿದ್ದೀನಿ ನಾನು.
ಆ, ಈ ಯಕ್ಷಗಾನಕ್ಕೆ ಕಿರೀಟಗಳನ್ನ ಕೂಡ ತಾವೇ ತಯಾರಿಸ್ತೀರಾ ಅಂತ ಕೇಳ್ಪಟ್ವಿ ನಾವು.
ಹೌದು.
ಕಿರೀಟಗಳಿರ್ಬೋದು, ಅಲಂಕಾರಿಕಗಳಿರ್ಬೋದು, ಇವನ್ನೆಲ್ಲ ಹೇಗ್ ತಯಾರಿಸ್ತೀರಾ?
ಹೇಗೆ ಅಂದರೆ ನಾನು ಸಣ್ಣ ಹುಡುಗನಲ್ಲಿ ನೊಣವಿನಕೆರೆಯಲ್ಲಿ ಓದ್ತಿದ್ದೆ. ಇಲ್ಲಿ ಮಿಡ್ಲಿ ಸ್ಕೂಲ್ ಇರಲಿಲ್ಲ ನೊಣವಿನಕೆರೆಯಲ್ಲಿ. ಆವಾಗಳಿಂದಲೂ ಪಾತ್ರ ಮಾಡ್ಕೊಂಡು ಬಂದನೇ ನಾನು ನಮ್ಮ ಮಾವಾರ್ಮಲ್ಲಿ. ಇಲ್ಲಿ ಇಲ್ಲಿ ಆಮೇಲೆ ಒಂದೆರಡು ವರ್ಷ ಇಲ್ಲಿ ಬಾಣಸಂದ್ರಕ್ಕೆ ನಡ್ಕೊಂಡೋಗಿ ವಿದ್ಯಾಭ್ಯಾಸ ಮಾಡಿದೆ. ಎಲ್ ಎಸ್ ಪಾಸಾಗಿತ್ತು ನಾನು ಓದೋಕ್ಕೆ ಅಂತೇಳಿ ಅದಕ್ಕೆ ಸಿದ್ಧಗಂಗೆಗೆ ಹೋಗ್ಬೇಕು ಅಂತ ಎಷ್ಟೋ ಪ್ರಯತ್ನ ಮಾಡಿದ್ರು. ನಮ್ಮಲ್ಲಿ ಬಡತನ ಅಂದ್ರೆ ಅವಾಗ ಬರೀ ಬರೀ ಮುದ್ದೆ ಸಿಕ್ಕಂತ ತಿನ್ಕಂತ ಕಟ್ಕೊಂಡು ಇಪ್ಪತ್ತು ಜನ ಸಂಸಾರ, ಬರೀ ಎಂಟು ಚದ್ರ ಮನೇಲಿ ನಮ್ಮ ತಂದೆರೆಲ್ಲ ಅಲ್ಲ ತಾ ಅದು ಹೇಳ್ಬೇಕಾಗುತ್ತೆ ಹೇಳ್ತೀನಿ ಅಷ್ಟೇ. ನೀವು ಕೇಳಿದ ಅಷ್ಟಕ್ಕೆ ಹೇಳು ಅಂದರೂ ಹೇಳ್ತೀನಿ, ಜಾಸ್ತಿ ಆಗೋದಾದ್ರೆ ಕಮ್ಮಿ ಮಾಡ್ತೀನಿ. ಇದ್ದ ವಿಷಯ ನಂದು ಸ್ಟೋರಿ ಹೇಳು ಅಂದ್ರೆ ಹೇಳ್ತೀನಿ ಅಷ್ಟೇ. ಆಗ ಸಣ್ಣ ಹುಡುಗನಿಂದ ಏಳನೇ ವಯಸ್ಸಿನಲ್ಲಿ ನಮ್ಮ ಶಾರದೆ, ಬಾಲಕೃಷ್ಣ ಅವನ್ನೆಲ್ಲ ಯಕ್ಷಗಾನ ಮಾಡಿದ್ವಿ, ಚೆನ್ನಾಗಿ ಕುಣಿವಿ. ಚೆನ್ನಾಗಿ ನನಗೆ ಭಾಳ ಕರೆದೇ ಕರೆಯರು ನಮ್ಮ ಬ ಗುರುಗಳು, ನಮ್ಮ ತಾಯಿ ತಂದೆರೇ ಭಾಗವತರು, ಮೂಲ ಭಾಗವತರು. ಮೂಲ ಭಾಗವತರು ಅಂತಂದರೆ ಅವರು ನಾನು ವಯಸ್ಸಿನಲ್ಲಿ ಹೆಚ್ಚು ಕಮ್ಮಿ ಏಳನೇ ವಯಸ್ಸಿನಲ್ಲಿ ಅವ್ರನ್ನ ನೋಡಿ ಜ್ಞಾಪಕ. ಆಮೇಲೆ ನಮ್ಮಲ್ಲಿ ಎರಡು ಧಾಟಿ ಇದೆ ಯಕ್ಷಗಾನ ದಕ್ಷಿಣಾದಿ ಅಂತ. ಇದನ್ನು ಯಾರು ಹೇಳಿದ್ರು ನಂಬೋದೇ ಇಲ್ಲ. ಅದನ್ನು ಆಡಿದ ಕುಂತ್ಕೊಂಡು ನೋಡಿ ವಿವರಣೆ ಮಾಡೋದೇ ಇಲ್ಲ. ಎಂತಂತಾರು ಅದು ಎಲ್ಲ ಒಂದೇ, ಇದು ಒಂದೇ ಕಣ್ರಿ ಅಂದನ್ನೇ ಕಲ್ತ್ಕೊಂಡವ್ರು. ಎಲ್ಲಿ ನೋಡಿದ್ರು ಅಷ್ಟೇ ಯಕ್ಷಗಾನ ಧಾಟಿಗೂ ನಮ್ಮಲ್ಲಿ ಇರೋದಕ್ಕೂ ದಕ್ಷಿಣಾದಿ ಧಾಟಿಗೂ ವ್ಯತ್ಯಾಸ ಇದೆ. ನಮ್ಮಲ್ಲಿ ದಕ್ಷಿಣಾದಿ ಯಕ್ಷಗಾನ ಅಂತಿದೆ, ಅವ್ರು ಬರೀ ಯಕ್ಷಗಾನ ಅಂತ. ಅವರು ಏನು ನಮ್ಮ ಪಡವಲ್ ಪಾಯ, ಇದು ಇದು ಮೂಡಲ್ ಪಾಯ ಅಂತ ಹೆಸರಿಕ್ತಾರೆ ಅವರು. ಜೀಶಂ ಪರಮಶಿವನವರು ಆ ಕಾಲದಲ್ಲಿ ಕೊನೆಹಳ್ಳಿಲಿ ಅದನ್ನೆಲ್ಲ ಇದು ಮಾಡಿ ಓಪನ್ ಮಾಡಿ ಅಲ್ಲೆಲ್ಲ ನಾವು ಕುಣಿದರು. ನಾನು ಅವಾಗ ದಕ್ಷಬ್ರಹ್ಮನ ಪಾತ್ರ ಮಾಡಿದ್ದೆ ಅವಾಗ ನಮ್ಮ ಗುರುಗಳಿದ್ದಾಗ.
ಈಗ ಈ ಕಿರೀಟಗಳನ್ನೆಲ್ಲ ನೀವೇ ಮಾಡಿರೋದಾ?
ನಾ ಮಾಡಿರೋದು ನಾನೇ.
ಆ
ನಾನು ವ್ಯವಸಾಯ ಯಾಕೆಂದ್ರೆ ಅದು ಅದಕ್ಕೆ ಬಂತು, ಅಲ್ಲೇ ಮರ್ತು ಮುಂದಕ್ಕೆ ಹೋದೆ. ಯಕ್ಷಗಾನ ಸ್ಕೂಲ ಬಿಡಿಸ್ಬಿಟ್ರು ನಂದು ಮನೆ ಕಟ್ಟಬೇಕು ಅಂತ. ಅಲ್ಲಿ ಏಕ ಐತಿ ಒಂದು ಐದು ಮನೆ ಸಾಲು, ನಮ್ಮ ತಂದೆರೆಲ್ಲ ಆರು ಜನ, ಎಂಟು ಚದರ ಮನೆಯಲ್ಲಿ ಇಪ್ಪತ್ತೊಂದು ಜನ ಕಂಡರ್ ಮನೆ ಇದ್ರಾಗೆಲ್ಲ ಹೋಗಿ ಮಲ್ಕೊಂಡಿವು ಪಡಸಾಲೆಯಲ್ಲಿ. ಅಂಥ ಸ್ಥಿತಿ ನಮಗೆ ಅವಾಗ. ಬಹಳ ಬಡವರು.
ಅವ್ರೇನು ಹೇಳ್ಕೊಟ್ಟಾರಲ್ಲ ಸುಮ್ಮನೆ ಮಾಡ್ತಿದ್ದೆ. ವ್ಯವಸಾಯ ಗೇಯಕ್ಕೆ ಹೋಗೋದು, ಹೊಲ ಗೇಯೋದು ಎಲ್ಲ ಮಾಡಿದ್ದೀನಿ. ನೂರು ಚೀಲ ಭತ್ತದವರೆಗೂ ಬೆಳೆದೀನಿ, ಐವತ್ತು ಚೀಲ ರಾಗಿ ಬೆಳೆದೀನಿ, ಎಲ್ಲ ಮಾಡಿದ್ದೀನಿ ಅವಾಗ ಜೊತೆಲಿದ್ದಾಗ. ಆಮೇಲೆ ಇತ್ತೀಚೆಗೆ ಏನಾಯಿತು, ನಾನು ಅದನ್ನು ಅವ್ರದ್ದು ಮರಗೆಲ್ಸನೆಲ್ಲ ಕಲ್ತ್ಕೊಂಡು ನಾನೇ ಇದರಿಂದ ಪ್ರಯೋಜನ ಐತೆ ಅಂತ ನಾನು ಯೋಜನೆ ಹಾಕ್ತೇನೆ. ನಾನು ನನಗೆ ಬಹಳ ಮುಂದ್ಲು ದೃಷ್ಟಿ ಜಾಸ್ತಿ ಭಾಳ. ಅದನ್ನು ಮರಗೆಲ್ಸ ಮಾಡೋ ಇದ್ರ ಮೇಲೆ ಏನಾಯಿತು, ನಾನು ಹಳೆಯ ಕಿರೀಟ ತಂದಿದ್ರು, ಎಲ್ಲೋ ಕೊಂಡ್ಕೊಂಬಂದಿದ್ರು ನಮ್ಮ ತಂದೆಯರ ಕಾಲದಲ್ಲಿ. ನಮ್ಮ ತಂದೆಯರ ಕಾಲದಲ್ಲಿ ಭಾಳ ಅಭಿಯೇಷಿ. ನಮ್ಮೂರಲ್ಲಿ ಮುನ್ನೂರು ಮನೆ ಜನಕ್ಕೆ ಒಂದು ಐವತ್ತು ಜನ ಪಾತ್ರ ಮಾಡಿದವ್ರು ಇರ್ಬೋದು. ಐವತ್ತು ಜನ ಪಾತ್ರ ಮಾಡಿ ಎಲ್ಲರ ಮಲ್ಲೂ ಒಬ್ಬರು ಇಬ್ಬರು ಮೂರು, ನಮ್ಮಲ್ಲಿ ಐದು ಜನ ಪಾತ್ರ ಮಾಡೋರು. ಅಂಥ ಕಲೆ ಅಂದರೆ ಇಷ್ಟು ಕಲೆ ಎಲ್ಲರೂ ಇರ್ಬೋದೋ ಏನೋ ನಾನು ಕೇಳಿಲ್ಲ ಇನ್ನುವೆ. ಒಂದೂರಲ್ಲಿ ನಾಲ್ಕೈದು ಜನ ಭಾಗವತರಿದ್ದರು. ಪಾರ್ಟಿಯ ಸಂಘ ಎರಡು ನಮ್ಮ ಈ ಹಿಂದೂ ಇದರಲ್ಲಿ ಶೆಡ್ಯೂಲ್ ಕ್ಯಾಸ್ಟ್ನಲ್ಲಿ ಕೂಡ ಎರಡು ಯಕ್ಷಗಾನದ ಭಾಗವತರುಗಳಿದ್ರು. ಅವರು ಕೂಡ ಕಾಂಪಿಟೇಷನ್ ಮೇಲೆ ಮಾಡಿ ಇಂಟೆನ್ಸಿಟಿ.
ಈಗ ಈಗ ಈ ಕಿರಿ
ಆಮೇಲೆ ಭಾಗವತಿಕೆ ಮಾಡ್ತಾ ಮಾಡ್ತಾ ನನಗೇನಾಯಿತು, ಕಿರೀಟಗಳು ತಂದಿದ್ರಲ್ಲ ಅವೆಲ್ಲ ಇದಾಗುವು, ಅವನ್ನೆಲ್ಲ ಸರಿ ಮಾಡ್ಕೊಳೋದು, ಏನೇನೋ ಮಾಡೋದು.
ಹ್ಮ್
ಆಮೇಲೆ ಮರಗೆಲ್ಸ ಕಲ್ತಿದ್ನಲ್ಲ, ಆಮೇಲೆ ನಾನೇ ಹೊಸ್ದಾಗಿ ಕಿರೀಟ್ಗಳು ಮಾಡಬೇಕು ಅಂತ ಮಾಡಿದೆ. ಅವಾಗ ಮರ್ದವ
ಹಾ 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 ಈಗ ಕಿರೀಟಗಳಿಗೆ ಅಲಂಕಾರಿಕಗಳನ್ನ ಎಲ್ಲವನ್ನು ನೀವೇ ಹಾಕುವಂಥದ್ದು?
ನಾನೇ ನಾನೇ ಅಂದೆ, ಇನ್ಯಾರ್ದು ಕೈ ಮುಟ್ಟಿಲ್ಲ, ಒಂದು ಚೂರು ಯಾರು ಹಿಂಗೊಂದಿಲ್ಲ ಅದಕ್ಕೆ.
ಈಗ
ಮರಗೆಲ್ಸದ್ದು ಅದು ಮರದ ಮರದೈತಲ್ಲ ಅದನ್ನು ಮಾಡಿ ನಾನು ಇಕ್ಕೊಂಡು ಅದೇ ಐತಲ್ಲ ಅದು. ಆಮೇಲೆ ಇವೆಲ್ಲ ಯಾರು ಇಕ್ಕೊಂಡು ಕುಣಿಯೋಕ್ಕಾಗಲ್ಲ ಅಂತೇಳಿ ಯಕ್ಷಗಾನಕ್ಕೆ ಬರದೇ ಹೋದರು. ಯೋಚನೆ ಮಾಡಿ ಏನು ಮಾಡೋಣ, ಹಾಂ ಅಲ್ಯೂಮಿನಿಯಂ ಶೀಟ್ನಲ್ಲಿ ಮಾಡೋಣ ಅಂತೇಳಿ ನೋಡಿ, ಆಗ ಅಲ್ಯೂಮಿನಿಯಂ ಶೀಟ್ನಲ್ಲೆಲ್ಲ ಮ ಮಂಗಳೂರಿಗೆ ಹೋಗಿ ಎಲ್ಲ ಇದಕ್ಕೆಲ್ಲ ಸಲಕರಣೆ ಎಲ್ಲ ತಗೊಂಬಂದು ಏನೇನು ಬೇಕಾಗುತ್ತೆ ಅಂತ ಎಲ್ಲ ತಗೊಂಬಂದು ಮಾಡಿ ಇಲ್ಲೇ ನಾಲ್ಕು ವರ್ಷ ಕುಂತ್ಕೊಂಡು ನಾನೇ ತಯಾರು ಮಾಡಿದಂಥದ್ದು. ಹೇಗಿರಬೇಕು, ಅದ್ರ ಆಕೃತಿ ಹೆಂಗಿರಬೇಕು, ಅದೇನೋ ನನಗೆಲ್ಲ ಭಾಳ ಕಲೆ ಜಾಸ್ತಿ. ನಾನು ಸಣ್ಣ ಹುಡುಗನಲ್ಲಿ ಈ ಬಸವಣ್ಣ ಮಾಡೋದು, ಆಮೇಲೆ ಗಣಪತಿ ಮಾಡೋದು ಇವೆಲ್ಲ ಜಾಸ್ತಿ. ಹಾಂ, ಏಕೆಂದರೆ ಅದು ನನ್ನ ಇತ್ಲಾಗೆಲ್ಲ ಎಳೀತೇನೋ ಅಂತ ನನಗೆ ಅನಿಸಿಕೆ, ಕುರ್ತಾಕಕ್ಕೆ ಮಾಡೋಕ್ಕೆ ಬೇಕಲ್ಲ.
ಹ್ಮ್ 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 ಹ್ಮ್
ಮ ಅದರ ಆ ಕಾರಣದ ಮೇಲೆ ನಾನು ಯಾರನ್ನು ಕುಂಡಿಸ್ಕೊಂಡನೂ ಅಲ್ಲ, ಕೇಳನೂ ಅಲ್ಲ, ಆ ಪಿಕ್ಚರ್ ತಗೊಂಬಂದು ನೋಡ್ದೇನೂ ಅಲ್ಲ, ನಾನು ಮಾಡಿದಂಥದ್ದು.
ಆ ಈಗ ಮುಂದುವರೆದು ನೀವು ನೋಡೋದಾದ್ರೆ ಒಂದು ಸಣ್ಣ ಭಾಗವತಿಕೆ ತುಣುಕನ ನಮಗೋಸ್ಕರ ಹಾಡ್ಬೋದಾ? ಒಂದು ಭಾಗವತಿಗೆ ಒಂದು ಸಾಲುಗಳನ್ನ.
ಹಾಡು ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂ ತಂ ಭಕ್ತಾನಂ ಏಕದಂ ತಮುಪಾಸ್ಮಯೇ.
ವಿಘ್ನದ್ವಾಂತ ನಿವಾರುಣಿಕ ತರಣಿ ವಿಜ್ಞಾಟವೀ ಹವ್ಯವಾಟ್ ವಿಘ್ನವಿವಾಳ ಕುಲೋ ಪ್ರಮತ್ತ ಗರುಡೋ ವಿಘ್ನೇಶ್ವರಂ ಪಾತು ಮಾ ವಿಘ್ನಸ್ತುಂಗಗಿರಿ ಪ್ರಭೇದನ ಪವಿ ವಿಘ್ನೋಬ್ಧಿ ಕುಂಭೋದ್ಭವಂ ವಿಘ್ನೋ ಗೌ ಗಗನ ಪ್ರಚಂಡ ಪವನ ವಿಘ್ನೇಶ್ವರಂ ಪಾಹಿ ಮಾ. ಗಜ.
ಮುಂದುವರೆದು ಬಹಳ ಸರಳವಾದಂತಹ ಪ್ರಶ್ನೆ ಕೇಳ್ತಾ ಇದ್ದೆ ನಾನು. ಯಕ್ಷಗಾನದಲ್ಲಿ ಈ ಭಾಗವತಿಕೆ ಅನ್ನುವಂಥದ್ದೇನಿದೆ, ಈ ಭಾಗವತಿಕೆ ನಿಮ್ಮ ಆಯ್ಕೆಯೋ ಅಥವಾ ನೀವು ಏನು ಮನೆಯವರ ಒತ್ತಡಕ್ಕೋ ಹಾಗೇನಾದ್ರೂ ಬಂದವರು ಭಾಗವತಿಕೆಗೆ?
ನಾನು ಯಾವುದನ್ನು ಕೂಡ ಇನ್ನೊಬ್ಬರ ಕೈಲಿ ಹೇಳಿಸ್ಕೊಂಡಂತೂ ಕಲ್ತಾನಲ್ಲ. ನಮ್ಮ ಗುರುಗಳು ಪಾತ್ರ ಮಾಡೋಕ್ಕೆ ಭಾಳ ಅಪೇಕ್ಷೆ ಮಾಡೋರು. ಅದರಿಂದ ಅವ್ರಿಗೆ ನಮ್ಮ ಗುರುಗಳನ್ನ ದೇವ್ರ ಕಂಡಂಗೆ ಕಾಣೋರು. ನಮ್ಮಲ್ಲಿ ನಾಲ್ಕು ಜನ ಗುರುಗಳು, ಮೂರು ನಾಲ್ಕೈದು ಜನ ಗುರುಗಳಿದ್ದರು. ಸಿದ್ಲಿಂಗಪ್ಪನವರು, ದಿವಾಕರಾಚಾರ್ಯರು, ಶಾಂತಪ್ಪನವರು ಮತ್ತು ಏಕೆಲು ಕೂಡ ಅವರು ಕೂಡ ಇದ್ದರು ಅಂಥ ಗುರುಗಳು. ಅವರು ಆಡೋದು ನೋಡಿ ನಾನು ಕುಣಿಬೇಕಾರ್ಲೆ ನಾನು ಸುಮ್ಮನೆ ಕದ್ಕೊಂಡ್ಬಿಟ್ಟೆ. ಯಾರು ಹೇಳ್ಕೊಟ್ಟಾರಲ್ಲ ಅವಾಗಂತ. ಅವಾಗ ಈಗ ನಾವು ಹೇಳ್ಕೊಡೋಕೆ ತಯಾರಿದ್ದೀವಿ ಅಂದರೆ ಯಾರೂ ಬರಲ್ಲ. ನಿಜವಾಗ್ಲೂ ಸಂಗೀತದಲ್ಲಿ ನಾನು ಯಕ್ಷಗಾನಕ್ಕೆ ಒಂದು ಪುಸ್ತಕ ಬರೆದಿದ್ದೀನಿ, ಅದ ಮುನ್ನೂರು ಪೇಜು, ಸಾವಿರದ ಮೇಲೆ ಹಾಡುಗಳಿದ್ದಾವೆ. ರಾಗ ತಾಳ ಎಲ್ಲ ನಿರ್ಣಯ ಮಾಡ್ಕೊಂಡು, ಹಿಂದೆ ರಾಗ ತಾಳ ನಿರ್ಣಯ ಸ್ವಲ್ಪ ಕಮ್ಮಿ, ಎಲ್ಲ ಸ್ವಲ್ಪ ಜಾನಪದದ ಒಂದು ಇದಿತ್ತು ಮಿಕ್ಸಿಂಗು. ರಾಗ ಆಡಿದರೆ ರಾಗನ ಕಮ್ಮಿ ಏನಿಲ್ಲ, ಆದರೂ ಕಮ್ಮಿ ಹೊಸಸ್ತಲ್ವಾಗ ನಾವು ಆಡಿದ್ದೇನು ದೊಡ್ಡದಲ್ಲ, ಅವ್ರು ಮಾಡಿರೋದೇ ದೊಡ್ಡದು. ನಾನೇ ಮಾಡಿದೆ ಅದನ್ನೆಲ್ಲ ಸ್ವಲ್ಪ ಆ ಕಡೆ ಸಂಗೀತದಲ್ಲೇ ಆಡ್ತಾರಲ್ಲ ನಮ್ಮದು, ಅವ್ರು ಆಡ್ಕೊಂಡ್ರು ನಾನು ಕಿವಿಯಿಂದ ಕೇಳಿದ್ದೀನಿ. ಏ ಇಲ್ಲಿ ಬೇರೆ ನಮ್ಮೂರಾಗ ಬಂದಿದ್ದ ಆಡಿದ್ದ ಯಾರು ಒಪ್ಪಿಲ್ಲ, ಒಪ್ಕೊಂಡಿದ್ದಾರೆ. ಇದೇನೋ ಇವ್ರದ ಅದೇನೋ ಅದ್ಭುತವಾದಂಥ ಪರಂಪರೆ ಅಂತ ಕಾಣಿಸುತ್ತೆ. ನಾನು ಬೇರೆ ಕಡೆಯಲ್ಲೆಲ್ಲ ನೋಡಿದ್ದೀನಲ್ಲ. ಇಲ್ಲಿ ಒಂದು ಸತಿ ಹನ್ನೆರಡು ಯಕ್ಷಗಾನವನ್ನು ನಾನು ಮಾಡಿಸಿ ವ್ಯವಸ್ಥೆ ಮಾಡಿದ್ದೆ ದೊಡ್ಡದಾಗಿ. ಅಜ್ಜಿ ಇವರು ಸಾಸ್ತಾನ್ ಅಂತ ಇದ್ದರು, ತಿಪಟೂರಲ್ಲಿ, ಬೆಂಗಳೂರಲ್ಲಿದ್ದಾರೆ ಅವರು, ಅವ್ರದ್ದು ಒಂದು ಸಂಘ ಇದೆ. ಅವ್ರ ಮೂಲಕ ಯಕ್ಷಗಾನ ಅಕಾಡೆಮಿಯಿಂದ ತಂದು ಮಾಡಿದ್ದೆ. ಮೈಸೂರರೊಬ್ಬರು, ಅವ್ರ ಹೆಸರೇನೋ ಮರ್ತೋಗೈತೆ, ಅವರು ನಮ್ಮವನ್ನೆಲ್ಲ ನೋಡಿದ್ರು. ಹನ್ನೆರಡು ಯಕ್ಷಗಾನದಲ್ಲೆಲ್ಲ ನೋಡಿ, ಅಯ್ಯೋ ಮೂರು ರೂಪಾಯಿ ಬಾಲೆ ತಿಪ್ತಗಳ ಕಸ ಅಂತ ಹೇಳಂದರು. ಈ ಮಾತು ಹೇಳಿದ್ರು ನನಗೆ. ನನಗೆ ಬೆಂಕಿ ಇಕ್ದಂಗೆ ಆಗ್ಬಿಡ್ತು ಮನಸ್ಸಿಗೆ ಸತ್ಯವಾಗುವೆ. ಇದ್ದಾರೆ ಚೆನ್ನಾಗಿ ಆಡಿದರು, ಇದ್ದಾರೆ ಚೆನ್ನಾಗಿ ಆಡಿದ್ದೇನು ಹೇಳಲೇ ಇಲ್ಲ.
ಈ ಥರ ಅಂದಿದ್ದು ಮಾತು ಸ್ವಲ್ಪ ಬೇಜಾರಾಯ್ತು ನನಗೆ. ಆದ್ರೆ ನಾವು ಆಡಿದು. ಆಮೇಲೆ ಬೇರೆ ತಮ್ಮ ಅವರೇ ಕರ್ಕೊಂಡೋಗಿ ಮೈಸೂರಿನಲ್ಲಿ ಆಡಿಸಿದ್ರು, ಒಪ್ಕೊಂಡ್ರು. ಎಂಥದ್ದು ಮಾನಸ ಗಂಗೋತ್ರಿಲು ನಾನು ಎರಡು ಕತೆ ಕಲಿಸಿ ಆಡಿಸಿದ್ದೀನಿ. ಜಿ ಶಂ ಪರಮೇಶ್ವರನ ಹೋಗಿದ್ದಾರಲ್ಲ, ಅವ್ರು ಕರ್ಕೊಂಡೋಗಿ ಅಲ್ಲೇ ಅಲ್ಲೇ ಇದ್ದು ಅವ್ರು ಇಲ್ಲಿ ಬಂದು ನಮ್ಮನ್ನೆಲ್ಲ ಪರೀಕ್ಷೆ ಮಾಡ್ಕೊಂಡು ಎಲ್ಲರನ್ನೂ ಇಲ್ಲೆಲ್ಲ ಕುಣಿಸಿ, ಅರಳಗುಪ್ಪೆ ಯಕ್ಷಗಾನ ಭಾಳ ಚೆನ್ನಾಗಿದೆ, ಕುಣಿತ ಚೆನ್ನಾಗಿದೆ, ಹಾಡುವಿಕೆ ಚೆನ್ನಾಗಿದೆ ಅಂತ ನನ್ನೇ ಕರ್ಕೊಂಡೋಗಿ ಎರಡು, ಒಂದು ದೈವ ಮಹಾತ್ಮೆ, ಒಂದು ರತಿ ಕಲ್ಯಾಣ, ಎರಡು ಕತೆ ಹಾಡಿಸಿದ್ರು.
ಹ್ಮ್ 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 ಆ ಗುರುಗಳೇ, ಇಷ್ಟು ಹೊತ್ತು ಒಬ್ಬ ಯಕ್ಷಗಾನದ ಅತ್ಯಮೂಲ್ಯವಾದಂತಹ ಭಾಗವತರಾಗಿ ತಾವಿಷ್ಟು ಹೊತ್ತು ನಮಗೆ ಸಾಕಷ್ಟು ವಿಷಯಗಳನ್ನ ತಿಳಿಸಿಕೊಟ್ಟಿದ್ದೀರಾ. ತಮಗೆ ಹೃತ್ಪೂರ್ವಕವಾದ ಧನ್ಯವಾದಗಳು ಗುರುಗಳೇ. ವೀಕ್ಷಕರೇ, ಇಷ್ಟು ಹೊತ್ತು ಕಲ್ಮನೆ ಎ ಎಸ್ ನಂಜಪ್ಪನವರು, ಭಾಗವತರು, ರಾಜ್ಯ ಪ್ರಶಸ್ತಿ ವಿಜೇತರು ನಮ್ಮ ಜೊತೆಗೆ ಅವರ ಅನುಭವದ ಮಾತುಗಳನ್ನ ಹಂಚಿಕೊಂಡಿದ್ದಾರೆ. ಇಂತಹ ಇನ್ನೊಂದು ಸಂಚಿಕೆಯ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.